ಬಡೋ ಭಾರತ್ ಮಾತಾಕೆ, ನಮ್ಮ ಕೊತ್ತೂರು ಮಂಜಣ್ಣಗೆ.
ಹಿಂದಕ್ಕೆ ಬನ್ನ, ಹಿಂದಕ್ಕೆ ಬನ್ನ.
ಹಿಂದ್ಗಡೆ ಇರೋರೆಲ್ಲ ಮುಂದ್ಗಡೆ ಬಂದು ಕೂತ್ಕೋಬೇಕು. ಮುಂದ್ಗಡೆ ಖಾಲಿ ಇದೆ, ಸ್ವಲ್ಪ ದಯವಿಟ್ಟು ಮುಂದ್ಗಡೆ ಬಂದು ಕೂತ್ಕೊಳ್ಳಿ. ವೇದಿಕೆ ಮೇಲೆ ಆಸೀನರಾದಂತ ನಮ್ಮ ಕೋಲಾರ ಜನಪ್ರಿಯ ಶಾಸಕರಾದಂತ ಕೊತ್ತೂರ ಮಂಜಣ್ಣನವರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಅಭ್ಯರ್ಥಿಯಾದಂತ ಗೌತಮ್ ಅಣ್ಣನವರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ ಅಮರಣ್ಣನವರೇ, ಇನ್ನು ಅನೇಕ ಗಣ್ಯಾತಿ ಗಣ್ಯರಿದ್ದಾರೆ. ಹೆಸರುಗಳು ಹೇಳ್ಕೊಂಡು ಹೋದ್ರೆ ಸಮಯದ ಕಾಲಾವಕಾಶ ಕಡಿಮೆ ಇದೆ. ಯಾಕಂದ್ರೆ ಎಲ್ಲ ಸ್ಟೂಡೆಂಟ್ಗಳು ಇನ್ನು ನಿಮ್ಮ ಉದ್ಯೋಗ ಅವಕಾಶಗಳನ್ನು ಹುಡ್ಕೋಬೇಕಾಗತ್ತೆ. ಅದರಿಂದ ಜಾಸ್ತಿ ಸಮಯವನ್ನು ನಾವು ತಗೊಳ್ಳಲ್ಲ. ನಾವು ಈ ಮುಳಬಾಗಲು ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿದೆ.